ಅದೇ ದುಡ್ಡು ಹೇಳೋದಾಯ್ತು ಅಂತ ಇಟ್ಬಿಟ್ರೆ ಇಟ್ಬಿಡ್ತೀರಾ?
ನಮ್ಮನ್ನ ಅತ್ತಗೆ ಹಿಡ್ಕ ನಡಿ ಹೋಗೋಣ ಅತ್ತಗೆ. ಯಾವ ವಿಡಿಯೋನ ಬೇಡ ಏನು ಬೇಡ ಅತ್ತಗೆ, ಬೇರೆ ಯಾವ್ದಾನ ನೋಡೋಣ. ಏಯ್, ಏಯ್.
ಆದಂಗಾಗ್ಲಿ ಮಾದಪ್ಪನ ಜಾತ್ರೆ.
ಒಂದ್ಸತಿ ಹುಷಾರಿಲ್ದಂಗ ಆಗಿ.
ಶೋ, ಶೋ, ಸುಮ್ಮನೆ ಮಾತಾಡ.
ಹಾ. ಭಯ.
ಬೋಳಿ ಮಗನ್ ದೇವ ಓವರ್ ಹಿಂಸೆ ಕೊಡ್ತೀಯ ನೀನು ನಮ್ಮ ನೀನು. ಆಕೆ ಒಂದು ಪವರ್ ಬೇಕು ಅಥವಾ ನಮ್ ಯಶೋಮ ಮೇಲೆ ಕೂಡ ಬಂದಿತ್ತು. ಈ ತರ ಆದಾಗ ಟೈಮ್ ನೀವು ನೋಡ್ಬೋದು 1:30. ಕರ್ಸಿ ಅವ್ರು ಹೇಳಿದ್ದಾರೆ ನಮ್ಮನ್ನು ಡಿಸ್ಟರ್ಬ್ ಮಾಡೋಕ್ಕೆ ಅದು ಏನ್ ಬೇಕಾದ್ರೂ ಮಾಡ್ಬೋದು.
ಹೌದೌದು, ಗೊತ್ತಾಯ್ತು.
ನಿಂತಂದ್ರೆ ನನ್ನ ಜೊತೆ ಬರ್ಬೋದು.
ಹೌದು.
ಚಿಕ್ಕ ಮಗುನ ಯಾವ ಬಸ್ಸಿಂಗ್ಸ್ ಆಸೆ ಇರುತ್ತೆ ಅದು.
ಮೇನ್ ಅದೇನೆ ನೆರವೇರಿಸ್ಲೇಬೇಕಂತೆ, ಅವು ಬಿಡಲ್ವಂತೆ.